ಆಮೇಲೆ ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
42,000.
42,000. ವಾತ್ ಮರಿನಾ?
ಹಾಂ.
ಹ್ಮ್, ಚೆನ್ನಾಗಿದೆ ಮರಿ.
ಹ್ಞೂ, ಚೆನ್ನಾಗಿದೆ.
ಒಳ್ಳೆ ನಾಟಿ ಮರಿ ಕಂಡ ಕಾಣ್ತದೆ. ಆಮೇಲೆ ನೀವೇನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಯಾವ್ದಣ್ಣ?
ನೀವು ಒಂದಕ್ಕೆ?
ಇದು 20,000 ಹೇಳಿದ್ದೀವಿ.
ಒಂದಕ್ಕೆ 20? ವಾತ್ ಮರಿನಾ?
ನನ್ನ 32,000 ಹೇಳಿದ್ದೀನಿ.
ಯಾವ್ದು ಯಾವ್ದು? ಇಲ್ಲ ಇಲ್ಲ, ನೀವೇನ್ ಹೇಳಿದ್ರಿ ಹೇಳಿ. ಬಿಳಿದು 12,000.
12,500.
ವಾತ್ ಮರಿನಾ?
ಹಾಂ.
ಎಷ್ಟೊಂದು ವರ್ಷದ ಮರಿನಾ?
ಹಾಂ, ಒಂದು ವರ್ಷ.
ಒಂದ್ ವರ್ಷದ ಮರಿನಾ ಹಿಂಗೆ?
ಹ್ಞೂ, ಒಂದು ವರ್ಷದ ಮೇಲೆ.
ಒಂದ್ ವರ್ಷಕ್ಕೆ ಎರಡಲ್ಲಿ ಬರ್ತಾವ ಇವು?
ಹಾಂ, ಬರ್ತವೆ.
ಬರ್ತಾವಲ್ವಾ? ಮೇಕೆ ಆಗ್ಲಿ ಕುರಿ ಆಗ್ಲಿ ಒಂದು ವರ್ಷಕ್ಕೆ ಎರಡಲ್ಲು.
ಹಾಂ.
ಇನ್ನು ಹೋದ ವಾರ ಜೋರಾಗಿತ್ತು ಸಂತೆ, ಈ ವಾರ ಸ್ವಲ್ಪ ಡೌನ್ ಆಗಿದೆ.
ಅಲ್ವಾ ನಾಳೆ?
ಹಾ ಹಾ ಹಾ, ಕರೆಕ್ಟ್ ಕರೆಕ್ಟ್. ಏನ್ ಯಜಮಾನ್ರು, ಚೆನ್ನಾಗಿದ್ದೀರಾ? ಮಳೆ ಆಯ್ತಾ? ಭರಣಿ ಮಳೆ?
ಹಾಂ, ಮಳೆ ಆಯ್ತು.
ಹೌದಲ್ವಾ? ನಿಮ್ದೇನಾ? ನಿಮ್ಮವ?
ಹಾಂ,
ಏನ್ ಬೆಲೆ ಕಟ್ಟಿದ್ದೀರಾ?
ನಾವು 30 ಹೇಳ್ತಾ ಇದ್ದೀವಿ ಸರ್.
30?
ಹಾಂ.
ವಾತ.
ಹ್ಞೂ.
ಹೆಂಗ್ ಹುಡುಗ ಬಂದವನೆ, ಹುಡುಗ ಬಂದವನಲ್ಲ, ಅದೇ ಹೇಳು.
ಹ್ಞೂ.
ನೋಡ್ರಿ, ಆ ಕಡೆ ಹೋಗ್ತೇನೆ. ಎಲ್ರಿಗೂ ನಮಸ್ಕಾರ. ದಿನಾಂಕ 29/4/2025 ಮಂಗಳವಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೇನೆ. ತುಮಕೂರಿನ APMC ಯಾರ್ಡಲ್ಲಿ ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ಇರುತ್ತೆ. ಈಗಾಗಲೇ ಸಂತೆ ಸೇರಿದೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಮರಿ ಮೇಕೆ ಸಂತೆ ತುಮಕೂರು.
ಈಗಾಗಲೇ ಸಂತೆ ಸೇರಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಏನ್ ಬೆಲೆ ಕಟ್ಟಿ ಎರಡಕ್ಕೆ?
ಇದಕ್ಕ 60 60.
ಎರಡಕ್ಕೆ ಹಾ, 60,000. ವಾತ್ ಮರಿನಾ?
ಹಾಂ.
ಅದೇ ಅದೇ ಅದೇ. ನಿಮ್ಮವ್ವ ನಿಮ್ದ ಏನ್ ಬೆಲೆ ಕಟ್ಟಿದ್ರ ತಾಯಿ ಮಗಳಿಗೆ?
15.5 ಹೇಳಿದ್ದೀನಿ.
ಎರಡಕ್ಕೆ? ಹಾ, ಎರಡು ಮರಿ, ಇದೊಂದು ಮಗು ಇದಾ? 15.5.
ಮಾಡಿ ಮಾಡಿ ಬಿಡಿ ಸರ್. ಮಾಡಿ ಮಾಡಿ ಬಿಡಿ. ತಿಂಡಿ ಆಯ್ತಾ?
ಹ್ಞೂ, ಆಯ್ತು.
ಬೇಡ ಬೇಡ ನೋಡು, ಅಡ್ಡ ಹಾಕ್ಬೇಡ ಸುಮ್ಮನೆ. ನೀವು ಒಂದೇ 10 ರೂಪಾಯಿ ಕೊಡು ಸಾಕು. ಬಿಡಿ, ಬೇಡ ಬಸವ, ಅದ್ ಮಾತಾಡ್ಬೇಡ ನೋಡಿ, ನೀನ್ ಕೈ ಹಿಡ್ಕಂತೀನಿ. ಬೇಡ ಬೇಡ ಸುಮ್ಮನೆ, ಬೇಡ ಸುಮ್ಮನೆ. ಪಾಪ ಅವ್ರು ಹೇಳ್ದಂಗೆ ಹಿಡ್ಕೊಂಡ್ ಬಡವ. ಬೇಡ ಬಿಡು, ನೀನ್ ಅದ್ ಮಾಡ್ಬೇಡ ಬಿಡಪ್ಪ, ಬೇಡ ಬೇಡ. ಏನೋ ನಿಂಗೆ ಸಮಾಧಾನ ಇದ್ರೆ ಕೊಡಪ್ಪ ವಾಪಸ್, ಇನ್ನೇನ್ ಮಾಡೋದು? ಬೇಡ ಹೋಗೋಣ, ನನ್ ಮಾತು ಕೇಳೋಣ ನೀನ್. ಬೇಡ ಬಿಡೋಣ, ಅವ್ರೇನ್ ಕಮ್ಮಿ ಕೇಳಿಲ್ಲ ಪಾಪ. ಬೇಡ ಹೋಗೋಣ ಅಣ್ಣ, ಬೇಡ ಅಣ್ಣ, ನೀನ್ ಬೇಡ ಬಿಡ, ನನ್ ಮಾತು ಕೇಳೋಣ. ಬಡವ ಕೊಡೋಣ, ಬೇಡ ಹೋಗೋಣ. ಹಂಗ್ ಮಾಡಬಾರ್ದು ನೀನು ಕಸುಬುದಾರಾಗಿ ಸಾಕರಿಗೆ. ನಾನು ಈಗ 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 ಇನ್ನು ಹತ್ ಕಡೆಗೆ ನೋಡು, ಹೊಸ್ದಾಗ್ ಕಟ್ತಾವ್ರ ಅವ್ರು, ಹೋಗು. ಬೇಡ ಹೋಗು, ಆಟ ಆಡ್ಬೇಡ ನೀನು.
ಆಮೇಲೆ ಏನ್ ಸಮಾಚಾರ? ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆಲ್ಲ?
ಒಂದಿಗೆ 28, 30, 35.
28ರಿಂದ 35?
ಹಾ, ಹೋದ್ಮಾರಿಲ್ಲ.
ವಾತ್ ಮರಿ.
1,500 ಜಾಸ್ತಿ ಆಯ್ತು, 1,500 ಜಾಸ್ತಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ರೆ ಈ ಸಲ?
38.
38. ಏನೆಲ್ಲ ವಾತುಗಳು ಜಾಸ್ತಿ ಬಂದವ ಈ ಸಲ ಅಲ್ವಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
20,000, 22,000 ಒಂದೊಂದರಲ್ಲ.
22,000ನಾ?
22,000ದವ, 20,000ದವ, 26,000ದವ.
20ರಿಂದ 20,000, 26,000.
ಹಾ.
ಏನೇ ಜೋರ? ಏನೆಲ್ಲ ವಾಡಗಳೇ ಒಂದೇ ಜಾಸ್ತಿ ಇವತ್ತೇನೆಲ್ಲ ಜಾಸ್ತಿ.
ಹಾ, ಎಲ್ಲ ಓದ್ಕೊಳ್ಳಿ ಇವತ್ತಣ್ಣ. ಹಾ ಅಣ್ಣ, 18.5 ಹಿಂಗೆ ಹೇಳ್ತಾ ಇದ್ದೀನಿ ತಲೆ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? 18.5ನಾ?
ಹ್ಮ್ ಹ್ಮ್ ಹಾ, ಎಲ್ಲ ಹೊತ್ ಮರಿ.
ಎಲ್ಲ ವಾತ್ ಮರಿನಾ?
ಇವು ಮಾತ್ರ 3 ಹೆಣ್ಮರಿ, ಇವೆಲ್ಲ 8 ಹೊತ್ ಮರಿ.
ಎಲ್ಲ 18.5.
ಹಾ,
ಚೆನ್ನಾಗಿದಾವೆ.
ಮೇಕೆ ಬಂದು 9.5 ಹಿಂಗೆ ಹೇಳ್ತಾ ಇದ್ದೀನಿ ಮೇಕೆಗಳು.
ಯಾವುದು?
ಈ ಮೇಕೆ 3 9.5 ಹಿಂಗೆ ಹೇಳ್ತಾ ಇದ್ದೀನಿ 3.
ಅವು ಅವು ಹಾ ಹಾ ಅವು ಮೂರು. ಹಾ, ಚೆನ್ನಾಗಿದಾವೆ.